ಇವತ್ತಿನ ಪ್ರಸಿದ್ಧ ಘಟನೆಗಳು ಇವತ್ತು eleven April two thousand seventeen. ಇವತ್ತಿನ ಪ್ರಸಿದ್ಧ ಘಟನೆಗಳನ್ನು ನಾವು ಡಿಸ್ಕಸ್ ಮಾಡೋಣ. ನನ್ನ ಎಲ್ಲ ಮಿತ್ರವರ್ಗದವರಿಗೂ ನನ್ನ ಹುಟ್ಟುಹಬ್ಬದ ನಿಮಿತ್ತವಾಗಿ ಶುಭಾಶಯನ ಕೋರಿದವರಿಗೂ ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ನಾನು ಆಶಿಸ್ತೀನಿ. ಇವತ್ತಿನ ಪ್ರಸಿದ್ಧ ಘಟನೆಗಳನ್ನು ನಾವು ಡಿಸ್ಕಸ್ ಮಾಡೋಣ. Let start. ಪ್ರಧಾನಿ ಮಾಲ್ಕಮ್ ಟರ್ನ್ಬುಲ್ ಜೊತೆ ಮೋದಿ ದ್ವಿಪಕ್ಷೀಯ ಸಹಕಾರ ಮಾತುಕತೆ. ನಮ್ಮ ಭಾರತದ ಪ್ರಧಾನಿಯಾದ ನರೇಂದ್ರ ಮೋದಿ ಅವರು ಮತ್ತು ಆಸ್ಟ್ರೇಲಿಯಾದ ಪ್ರಧಾನಿಯಾದ ಮಾಲ್ಕಮ್ ಟರ್ನ್ಬುಲ್ ಜೊತೆ ಒಟ್ಟು ಆರು ಒಪ್ಪಂದಗಳಿಗೆ ಸಹಿಯನ್ನ ಹಾಕಿದ್ದಾರೆ. ಈ ಆರು ಒಪ್ಪಂದಗಳ ಪ್ರಮುಖ ಉದ್ದೇಶ ಏನಂದ್ರೆ ಭಯೋತ್ಪಾದನೆ ನಿಗ್ರಹಕ್ಕೆ ಸಹಕಾರ, ಅದೇ ರೀತಿ ಈ ಸೈಬರ್ ಭದ್ರತೆ ಅಂತ ವಿಷಯಗಳಿಗೆ ಜಾಗತಿಕ ಪರಿಹಾರವನ್ನ ದೊರಕಿಸಿಗೋಸ್ಕರ ಅಗತ್ಯ ಇದೆ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಈ ಆರು ಒಪ್ಪಂದಗಳು ಭಾರತ ಮತ್ತು ಆಸ್ಟ್ರೇಲಿಯಾ ನಡುವೆ ಸಹಿಯನ್ನ ಹಾಕಲಾಗಿದೆ. ಈ ಒಪ್ಪಂದಗಳು ಯಾವ್ಯಾವಂದ್ರೆ ಭಯೋತ್ಪಾದನೆ ನಿಗ್ರಹ ಸಹಕಾರ, ನಾಗರಿಕ ವಿಮಾನಯಾನ ಭದ್ರತೆಯಲ್ಲಿ ಸಹಕಾರ ಮತ್ತು ಅಭಿವೃದ್ಧಿ, ಅಂದ್ರೆ ವಿಮಾನ ವಿಮಾನದಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಭದ್ರತೆ ಮತ್ತು ಅದನ್ನ ಅಭಿವೃದ್ಧಿ ಮಾಡೋಕ್ಕೋಸ್ಕರ ನಾಗರಿಕರಿಗೋಸ್ಕರ ಈ ಒಂದು ಒಪ್ಪಂದವನ್ನು ಮಾಡಿಕೊಳ್ಳಲಾಗಿದೆ. ಅದೇ ರೀತಿ ಪರಿಸರ, ಹವಾಮಾನ ಹಾಗೂ ವನ್ಯಜೀವಿ ಕ್ಷೇತ್ರದಲ್ಲಿ ಸಹಕಾರ, ಕ್ರೀಡೆಯಲ್ಲಿ ಸಹಕಾರ, ಆರೋಗ್ಯ ಮತ್ತು ಔಷಧಿ ವಲಯಗಳಲ್ಲಿ ಸಹಕಾರ, ಭೂ ಪರಿವೀಕ್ಷಣೆ ಹಾಗೂ ಉಪಗ್ರಹ ಚಲನೆಯಲ್ಲಿ ಪರಸ್ಪರ ಸಹಕಾರ, ಇಸ್ರೋ ಹಾಗೂ ಜಿಯೋ ಸೈನ್ಸ್ ಇವೆರಡು ಒಪ್ಪಂದ ಈ ಒಂದು ಭೂ ಪರಿವೀಕ್ಷಣೆ ಮತ್ತು ಉಪಗ್ರಹ ಚಲನೆಯಲ್ಲಿ. ಸೊ ಟೋಟಲ್ ಆಗಿ ಆರು ಒಪ್ಪಂದಗಳು ಭಾರತ ಮತ್ತು ಆಸ್ಟ್ರೇಲಿಯಾ ಇವೆರಡು ಮಧ್ಯೆ ನಡೆದಿದೆ. ಮೋಟಾರು ವಾಹನ ಮಸೂದೆ ಎರಡ್ ಸಾವಿರದ ಹದಿನಾರು ತಿದ್ದುಪಡಿ ಮಸೂದೆ ಲೋಕಸಭೆಯಲ್ಲಿ ಅಂಗೀಕಾರವನ್ನು ದೊರೆತಿದೆ. ಈ ಒಂದು ತಿದ್ದುಪಡಿ ಮಸೂದೆಗೆ ಮೋಟಾರು ವಾಹನ ಸಂಬಂಧಪಟ್ಟಂತೆ ಈ ನಮ್ಮ ದೇಶದಲ್ಲಿ ಸಂಚಾರ ನಿಯಮಗಳ ಉಲ್ಲಂಘನೆ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಲು ಅವಕಾಶವನ್ನು ಕಲ್ಪಿಸಿಕೊಡಲು ಮತ್ತು ರಸ್ತೆ ಅಪಘಾತಗಳು ಮತ್ತು ಅವುಗಳಲ್ಲಿ ಮೃತಪಡುವವರ ಪ್ರಮಾಣವನ್ನು ಶೇಕಡ ಐವತ್ತರಷ್ಟು ತಗ್ಗಿಸುವ ಒಂದು ಉದ್ದೇಶ ಇಟ್ಕೊಂಡು ಮೋಟಾರು ವಾಹನ ಮಸೂದೆ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಹದಿನಾರನ ಲೋಕಸಭೆಯಲ್ಲಿ ಅದಕ್ಕೆ ಅಂಗೀಕಾರವನ್ನು ದೊರೆತಿದೆ. ಇದರಲ್ಲಿ ಪ್ರಮುಖ ಅಂಶಗಳು ಯಾವ್ಯಾವ ಈ ಒಂದು ತಿದ್ದುಪಡಿ ಮಸೂದೆಯಲ್ಲಿ ಅಂದ್ರೆ ಸಂಚಾರ ನಿಯಮ ಉಲ್ಲಂಘಿಸುವವರಿಗೆ ಭಾರಿ ಮೊತ್ತದ ದಂಡ ವಿಧಿ ವಿಧಿಸಲು ಅವಕಾಶ. ಅಂದ್ರೆ ಈಗ ಒಂದು ಟ್ರಾಫಿಕ್ ರೂಲ್ಸ್ ನಾವನ್ನ ಉಲ್ಲಂಘನೆ ಮಾಡಿದ್ರೆ ಅವಾಗ ನಮಗೆ ಭಾರಿ ಮೊತ್ತದ ಒಂದು ದಂಡವನ್ನು ವಿಧಿಸಲು ಈ ಒಂದು ಅವಕಾಶವನ್ನ ಈ ಒಂದು ತಿದ್ದುಪಡಿಯಲ್ಲಿ ಹೇಳಲಾಗಿದೆ, ಅಳವಡಿಸಲಾಗಿದೆ. ನೆಕ್ಸ್ಟ್, ವಾಹನಗಳ ವಿನ್ಯಾಸದಲ್ಲಿನ ನ್ಯೂನತೆಗಳಿಂದ ಸಂಭವಿಸುವ ಅಪಘಾತಗಳಿಗೆ ತಯಾರಕರೇ ಹೊಣೆ. ಒಂದು ವೇಳೆ ಈ ಒಂದು ನಾವು ವಾಹನವನ್ನು ಖರೀದಿ ಮಾಡಿದಾಗ ಅದರಿಂದ ಏನಾದರೂ ಅಪಘಾತಗಳನ್ನು ಸಂಭವಿಸಿದಾಗ ಆ ಒಂದು ವಿನ್ಯಾಸದಲ್ಲಿ ಏನಾದರೂ ನ್ಯೂನತೆ ಆದರೆ ಅದನ್ನು ಅದರ ಹೊಣೆಗಾರಿಕೆ ತಯಾರಕರೇ ಅಂತ ಹೇಳಲಾಗಿದೆ. ರಸ್ತೆ ಅಪಘಾತಗಳಲ್ಲಿ ಮೃತಪಟ್ಟವರ ಕುಟುಂಬಕ್ಕೆ ಹತ್ತು ಲಕ್ಷ ಲಕ್ಷದವರೆಗೆ ಪರಿಹಾರ. ಈ ರಸ್ತೆ ಅಪಘಾತಗಳಲ್ಲಿ ಈ ಕುಟುಂಬ ಒಂದು ವೇಳೆ ಮೃತಪಟ್ಟರೆ ಸೊ ಅಂತ ಸಂದರ್ಭದಲ್ಲಿ ಕುಟುಂಬಕ್ಕೆ ಹತ್ತು ಲಕ್ಷ ರೂಪಾಯಿ ಪರಿವಾರ ಪರಿಹಾರನ ಕೊಡಲಾಗುತ್ತೆ.
ಆನ್ಲೈನ್ ಮೂಲಕ ಮಾತ್ರ ಕಲಿಕಾ ಪರವಾನಗಿ, ಈ ಎಲ್ ಎಲ್ ಲರ್ನರ್ ಲೈಸೆನ್ಸ್ ನಾನು ಪಡಬೇಕಾದ್ರೆ ನಾವು ಆನ್ಲೈನ್ ಮುಖಾಂತರ ಪಡ್ಕೋಬಹುದು ಅಂತ ಆ ಒಂದು ಅಂಶವನ್ನ ಇದರಲ್ಲಿ ಅಳವಡಿಸಲಾಗಿದೆ. ಮೂರು ದಿನಗಳ ಒಳಗೆ ಚಾಲನಾ ಪರವಾನಗಿ ನೀಡಬೇಕು. ಡ್ರೈವಿಂಗ್ ಲೈಸೆನ್ಸ್ ಅನ್ನು ನಾವು ಪಡ್ಕೊಳ್ಬೇಕಾದ್ರೆ ಮೂರು ದಿವಸದೊಳಗೆ ಕೊಡಬೇಕಂತ ಈ ಒಂದು ಮಸೂದೆ ತಿದ್ದುಪಡಿ ಮಸೂದೆಯಲ್ಲಿ ಈ ಒಂದು ಅಂಶವನ್ನ ಒಳಪಡಿಸಲಾಗಿದೆ. ಡಿಎಲ್ ಪಡೆಯಲು ಮತ್ತು ವಾಹನ ನೋಂದಣಿ ಮಾಡಿಸಲು ಆಧಾರ ಸಲ್ಲಿಕೆ ಕಡ್ಡಾಯ. ಆಧಾರವನ್ನು ಎಲ್ಲಾ ಕಡೆ ಕಡ್ಡಾಯ ಮಾಡ್ತಿದ್ದಾರೆ. ಅದೇ ರೀತಿ ಇಲ್ಲಿ ಡಿಎಲ್ ಪಡೆಯಲು, ಡ್ರೈವಿಂಗ್ ಲೈಸೆನ್ಸ್ ಪಡೆಯಲು ಮತ್ತು ವಾಹನವನ್ನು ನೋಂದಣಿ ವೆಹಿಕಲ್ ರಿಜಿಸ್ಟ್ರೇಷನ್ಗೋಸ್ಕರನು ಆಧಾರ ಸಲ್ಲಿಕೆ ಕಡ್ಡಾಯ ಅಂತ ಹೇಳಲಾಗಿದೆ. ನೆಕ್ಸ್ಟ್ ನೆಕ್ಸ್ಟ್ ಮಾರಾಟಗಾರರ ಬಳಿಯೇ ವಾಹನ ನೋಂದಣಿಗೆ ಅವಕಾಶ. ನಾವು ಒಂದು ವೇಳೆ ಈ ಒಂದು ವೆಹಿಕಲ್ ಅನ್ನು ಖರೀದಿ ಮಾಡಿದ್ರೆ ಒಂದು ಶೋರೂಮ್ ಅಲ್ಲಿ, ಆ ಶೋರೂಮ್ ಅವರು ಮಾರಾಟಗಾರರ ಅಲ್ಲಿ ನಾವು ನೋಂದಣಿಯನ್ನ ಮಾಡಬಹುದು. ನಾವು ಪ್ರಾದೇಶಿಕ ಸಾರಿಗೆ ಕಚೇರಿಗೆ ಹೋಗುವ ಒಂದು ಅವಕಾಶ ಅವಕಾಶ ಇಲ್ಲ ಅಂತ ಒಂದು ಈ ಒಂದು ಮಸೂದೆಯಲ್ಲಿ ಈ ಒಂದು ಅಂಶವನ್ನ ಅಳವಡಿಸಲಾಗಿದೆ. ಅದೇ ರೀತಿ ವಾಹನ ಮತ್ತು ಚಾಲನೆಗೆ ಸಂಬಂಧಿಸಿದ ಎಲ್ಲಾ ದಾಖಲೆಗಳ ಡಿಜಿಟಲೀಕರಣ, ಎಲ್ಲ ಆನ್ಲೈನ್ ಮುಖಾಂತರ ಈ ವಾಹನ ಮತ್ತು ಚಾಲನೆಗೆ ಸಂಬಂಧಪಟ್ಟ ದಾಖಲೆಗಳು ಆನ್ಲೈನ್ ಮುಖಾಂತರ ಕಂಪ್ಯೂಟರೈಸ್ ಮಾಡಬೇಕಂತ ಈ ಒಂದು ಅಂಶ ಇಟ್ಟಿದ್ದಾರೆ. ಅದೇ ರೀತಿ ಎಲ್ಲವೂ ಆನ್ಲೈನ್ ನಲ್ಲಿ ದೊರೆಯಲಿದೆ. ಅಂದ್ರೆ ನಮ್ಮ ಲೈಸೆನ್ಸ್ ಇರ್ಬೋದು ಅಥವಾ ಈ ಒಂದು ವಾಹನಕ್ಕೆ ಸಂಬಂಧಪಟ್ಟ ಯಾವುದೊಂದು ದಾಖಲಾತಿಗಳು ಇರ್ಬೋದು, ಅವೆಲ್ಲ ಆನ್ಲೈನ್ ಮುಖಾಂತರನೇ ನಮಗೆ ದೊರೆಯಬೇಕಂತ ಅದೊಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದೇ ರೀತಿ ಥರ್ಡ್ ಪಾರ್ಟಿ ವಿಮೆ ಅಡಿ ಚಾಲಕನಿಗೂ ಪರಿಹಾರ. ಈ ವಿಮೆ ಇನ್ಸೂರೆನ್ಸ್ ಅಲ್ಲಿ first party, second party, third party ಅಂತ ಇರುತ್ತೆ ವೆಹಿಕಲ್ಗೆ ನಾವು ಇನ್ಸೂರೆನ್ಸ್ ಮಾಡಿದಾಗ. ಅದರಲ್ಲಿ ಥರ್ಡ್ ಪಾರ್ಟಿ ವಿಮೆಯಲ್ಲಿ ಇನ್ಸೂರೆನ್ಸ್ ಅಲ್ಲಿ ಚಾಲಕನಿಗೂ ಪರಿಹಾರ ಇರಲಿಲ್ಲ, ಚಾಲಕನಿಗೆ ಪರಿಹಾರ ಇಲ್ಲ. ಈಗ ಚಾಲಕನಿಗೂ ಪರಿಹಾರ ಕೊಡಬೇಕು ಅಂತ ಈ ಒಂದು ತಿದ್ದುಪಡಿಯಲ್ಲಿ ಹೇಳಲಾಗಿದೆ. ಅದೇ ರೀತಿ ಗುತ್ತಿಗೆದಾರರ ಹೊಣೆ, ಅಂದ್ರೆ ಈ ರಸ್ತೆ ವಿನ್ಯಾಸ ಅವೈಜ್ಞಾನಿಕ ರೀತಿಯಲ್ಲಿ, ಅಂದ್ರೆ ಕೆಲವು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇರ್ತವೆ, ಕೆಲವು ಸ್ಟ್ಯಾಂಡರ್ಡ್ಸ್ ಇರ್ತವೆ. ಆ ಗುತ್ತಿಗೆದಾರರು ಆ ಸ್ಟ್ಯಾಂಡರ್ಡ್ಸ್ ಪ್ರಕಾರ ರಸ್ತೆಯನ್ನ ವಿನ್ಯಾಸಬೇಕು, ಆ ರೂಲ್ಸ್ ಪ್ರಕಾರ ವಿನ್ಯಾಸನ ವಿನ್ಯಾಸನ ಮಾಡಬೇಕು. ಆದ್ರೆ ಒಂದು ವೇಳೆ ಆ ರಸ್ತೆ ಅವೈಜ್ಞಾನಿಕ ರೀತಿಯಲ್ಲಿದ್ರೆ ಅದರ ವಿನ್ಯಾಸ, ಆವಾಗ ಅದನ್ನ ಅದರ ಹೊಣೆ ಗುತ್ತಿಗೆದಾರರು ಮತ್ತೆ ಆ ಒಂದು ಕಂಪನಿಗೆ ದಂಡವನ್ನ ಹಾಕಲಾಗುತ್ತೆ. ಸೊ ಅದೇ ರೀತಿ ಮತ್ತು ಕಂಪನಿಗಳು ಉದ್ದೇಶಪೂರ್ವಕವಾಗಿ ವಾಯು ಮಾಲಿನ್ಯ ನಿಯಮಗಳನ್ನ ಉಲ್ಲಂಘಿಸ್ತಾರೆ. ಈ ಯಾವುದೇ ಒಂದು ಕಂಪನಿಗಳು ಈ ಒಂದು ವೆಹಿಕಲ್ಸ್ ಅನ್ನು ಅವರು ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅಂದ್ರೆ ಅವರು ವಾಯು ಮಾಲಿನ್ಯ ನಿಯಮಗಳನ್ನ ಅವರು ರೂಲ್ ಫಾಲೋ ಅನ್ನ ಮಾಡಬೇಕು, ಅವರು ಉಲ್ಲಂಘಿಸಬಾರದು. ಒಂದು ವೇಳೆ ಉಲ್ಲಂಘಿಸಿದರೆ ಅವರಿಗೂ ಸಹಿತ ಏನಾದ್ರೆ ಭಾರಿ ದಂಡವನ್ನ ತೆರಬೇಕಾಗುತ್ತಂತ ಈ ಒಂದು ಅಂಶಗಳನ್ನ ಈ ಒಂದು ಮೋಟಾರು ವಾಹನ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಹದಿನಾರರಲ್ಲಿ ಈ ಒಂದು ಅಂಶಗಳನ್ನು ಅಳವಡಿಸಿದ್ದಾರೆ ಮತ್ತು ಅದಕ್ಕೆ ಈಗ ಲೋಕಸಭೆಯಲ್ಲಿ ಅಂಗೀಕಾರ ದೊರೆತಿದೆ. ದೀನದಯಾಳ್ ಅಂತ್ಯೋದಯ ರಸೋಯಿ ಯೋಜನೆಗೆ ಚಾಲನೆ. ಮಧ್ಯಪ್ರದೇಶ ಸರ್ಕಾರ ದೀನದಯಾಳ್ ಅಂತ್ಯೋದಯ ರಸೋಯಿ ಯೋಜನೆ ಈ ಒಂದು ಹೊಸ ವಿನೂತನ ಯೋಜನೆಗೆ ಚಾಲನೆ ನೀಡಿದೆ. ಈ ಯೋಜನೆ ಮುಖಾಂತರ ಜನಪ್ರಿಯರಿಗೆ ಸಬ್ಸಿಡಿ ಊಟದ ಯೋಜನೆ, ಅಂದ್ರೆ ಸಬ್ಸಿಡಿಯಲ್ಲಿ ಊಟವನ್ನು ಕೊಡಲಾಗುತ್ತದೆ ಅವರಿಗೆ. ಇದರಿಂದ ಬಡವರಿಗೆ ಬಹಳ ಒಂದು ಪ್ರಯೋಜನವಾಗಲಿದೆ ಅಂತ ಹೇಳಲಾಗಿದೆ. ಮತ್ತು ಈ ಒಂದು ಯೋಜನೆಗೆ ಬಿಜೆಪಿ ಸಂಸ್ಥಾಪಕ ನಾಯಕರಲ್ಲೂ ಒಬ್ಬರಾದ ದೀನದಯಾಳ್ ಉಪಾಧ್ಯಾಯ ಅವರ ಹೆಸರನ್ನ ಇಡಲಾಗಿದೆ.
ಮತ್ತೆ ಈ ಒಂದು ಮಧ್ಯಪ್ರದೇಶದ ಮುಖ್ಯಮಂತ್ರಿಯಾದ ಶಿವರಾಜ್ ಸಿಂಗ್ ಚೌಹಾಣ್ ಅವರು ನಲವತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ಯೋಜನೆಯನ್ನ ರೂಪಿಸ್ತೀವಿ, ಜಾರಿಗೆಯನ್ನ ತರ್ತೀವಿ ಅಂತ ಹೇಳಿದ್ದಾರೆ. ಈ ಯೋಜನೆಯೊಂದಿಗೆ ದೇಶದಲ್ಲಿ ಜನಪ್ರಿಯ ಊಟದ ಯೋಜನೆಯನ್ನು ಸಬ್ಸಿಡಿ ದರದಲ್ಲಿ, ಅಂದ್ರೆ ಈಗ ನೋಡಿ, ಈಗ ಫಾರ್ ಎಕ್ಸಾಂಪಲ್ ತಮಿಳುನಾಡು ತೋಡಿ, ತಮಿಳುನಾಡಲ್ಲಿ ಅಮ್ಮ ಕ್ಯಾಂಟೀನ್ ಅಂತಿದೆ, ಅಲ್ಲಿ ಕಡಿಮೆ ಹಣದಲ್ಲಿ ಬಡವರಿಗೆ ಇರ್ಬೋದು ಎಲ್ರಿಗೂ ಊಟವನ್ನ ಸಿಗುತ್ತೆ. ಅದೇ ರೀತಿ ಆ ಒಂದು ಮಾದರಿನ ಇಟ್ಕೊಂಡು ಮಧ್ಯಪ್ರದೇಶದಲ್ಲಿ ದೀನದಯಾಳ್ ಅಂತ್ಯೋದಯ ರಸೋಯಿ ಯೋಜನೆಯನ್ನ ಜಾರಿಗೆ ತರ್ತಾ ಇದ್ದಾರೆ. ಅಲ್ಲಿ ಊಟ, ಈ ಒಂದು ಊಟದಲ್ಲಿ ಸಬ್ಸಿಡಿಯನ್ನ ಕೊಡಲಾಗುತ್ತದೆ. ಸೊ ಹೀಗಾಗಿ ಈ ಒಂದು ಆ ಯೋಜನೆ ಅಂದ್ರೆ ಈ ಒಂದು ಈ ಒಂದು ಮಾದರಿ ಯೋಜನೆ ಈ ಮಧ್ಯಪ್ರದೇಶದಲ್ಲಿ ಇದು ಏನು ಜಾರಿಗೆ ತರ್ತಾರೆ. ಇದು ಮೂರನೇ ರಾಜ್ಯ, ಅಂದ್ರೆ ದೇಶದಲ್ಲಿ ಜನಪ್ರಿಯ ಊಟದ ಯೋಜನೆಯನ್ನು ಸಬ್ಸಿಡಿ ದರದಲ್ಲಿ ನೀಡುವ ಮೂರನೇ ರಾಜ್ಯ ಈ ಮಧ್ಯಪ್ರದೇಶ ಆಗಿದೆ. ಮೊದಲನೇದಾಗಿ ತಮಿಳುನಾಡು, ಅಲ್ಲಿ ಅಮ್ಮ ಕ್ಯಾಂಟೀನ್ ಅಂತ ಜಾರಿಗೆ ಬಂತು. ನೆಕ್ಸ್ಟ್ ರಾಜಸ್ಥಾನದಲ್ಲಿ ಆಯ್ತು, ನೆಕ್ಸ್ಟ್ ಈಗ ಮಧ್ಯಪ್ರದೇಶದಲ್ಲಿ ಆಗ್ತಿದೆ. ಮತ್ತು ನಮ್ಮ ಕರ್ನಾಟಕದಲ್ಲಿ ನಮ್ಮ ಕ್ಯಾಂಟೀನ್ ಅಂತ ಈ ಬಜೆಟ್ ಅಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ. ನಮ್ಮ ಕ್ಯಾಂಟೀನ್ ಮುಖಾಂತರ ಐದು ರೂಪಾಯಿಗೆ ಟಿಫಿನ್ ಮತ್ತೆ ಹತ್ತು ರೂಪಾಯಿಗೆ ಊಟವನ್ನು ಕೊಡಲಾಗುತ್ತೆ ಅಂತ ಹೇಳಲಾಗಿದೆ. ಇನ್ನೊಂದು ಜಾರಿಗೆ ಬರಬೇಕು. ಮತ್ತೆ ನಮ್ಮ ಕ್ಯಾಂಟೀನ್ ಹೆಸರಿದೆ, ಅದನ್ನ ಚೇಂಜ್ ಮಾಡ್ಬೇಕಂತ ಇನ್ನ ಒಂದು ಯೋಜನೆಗಳನ್ನ ಹಾಕುತ್ತಾರೆ, ಅಂದ್ರೆ ಚಿಂತನೆಯನ್ನ ಮಾಡ್ತಾರೆ ಮುಖ್ಯಮಂತ್ರಿಗಳು. ಇತ್ತೀಚೆಗೆ ಪೇಪರ್ ಅಲ್ಲಿ ಬಂದಾಗ ನಮ್ಮ ಕ್ಯಾಂಟೀನ್ ಕ್ಯಾಂಟೀನ್ಗೆ ಇಂದಿರಾ ಕ್ಯಾಂಟೀನ್ ಇಡಬೇಕಂತ ಒಂದು ಯೋಜನೆಯನ್ನ ಒಂದು ವಿಚಾರವನ್ನ ಮಾಡ್ತಿದ್ರು, ಇನ್ನು ಅದು ಜಾರಿಗೆ ಬರಲಿಲ್ಲ. ಹಾಗೆ ನಮ್ಮ ಕರ್ನಾಟಕದಲ್ಲೂ ನಮ್ಮ ಕ್ಯಾಂಟೀನ್ ಅಂತ ಜಾರಿಗೆ ಬರುತ್ತೆ, ಯಾಕಂದ್ರೆ ಘೋಷಣೆ ಮಾಡಿದ್ದಾರೆ ಬಜೆಟ್ ನಲ್ಲಿ. ಹಾಗಾಗಿ ಅದನ್ನು ಇನ್ನು ಕೆಲವು ದಿವಸಗಳಲ್ಲಿ ಬರ್ಬೋದು. ಇಲ್ಲಿ ನೀವು ನೆನಪಿಟ್ಕೊಳ್ಳೋದು, ಮಧ್ಯಪ್ರದೇಶ ಸರ್ಕಾರ ದೀನದಯಾಳ್ ಅಂತ್ಯೋದಯ ರಸೋಯಿ ಯೋಜನೆಯನ್ನ ಜಾರಿಗೆ ತಂದಿದೆ. ಓಕೆ, ಭಾರತ್ ಕೆ ವೀರ್ ವೆಬ್ ಪೋರ್ಟಲ್ಗೆ ಚಾಲನೆ. ಭಾರತದ ಗೃಹ ಸಚಿವಾಲಯವು ಭಾರತ್ ಕೆ ವೀರ್ ಎಂಬ ವೆಬ್ ಪೋರ್ಟಲ್ ಮತ್ತು ಮೊಬೈಲ್ ಅಪ್ಲಿಕೇಶನ್ ಬಿಡುಗಡೆಯನ್ನ ಮಾಡಿದೆ. ಈ ವೆಬ್ ಪೋರ್ಟಲ್ ಮತ್ತು ಮೊಬೈಲ್ ಅಪ್ಲಿಕೇಶನ್ ಮುಖಾಂತರ ಕೇಂದ್ರೀಯ ಹಾಗೂ ಅರೆ ಮಿಲಿಟರಿ ಪಡೆಯ ಹುತಾತ್ಮರ ಕುಟುಂಬಗಳಿಗೆ, ಮಿಲಿಟರಿ, ಅರೆ ಮಿಲಿಟರಿ ಮತ್ತು ಕೇಂದ್ರೀಯ ಸೆಂಟ್ರಲ್ ಈ ಪಡೆಯ ಅಂದರೆ ಸೈನಿಕರಿಗೆ, ಅವರ ಹುತಾತ್ಮರ ಕುಟುಂಬಗಳಿಗೆ, ಅಂದರೆ ಯಾರು ಈ ಒಂದು ಯುದ್ಧಗಳಲ್ಲಿ ಇರ್ಬೋದು ಅಥವಾ ಒಂದು ಪ್ರದೇಶಗಳಲ್ಲಿ ಈ ಅಪಘಾತಗಳು ಸಂಭವವಾದಾಗ ಅಂತಹ ಸಂದರ್ಭದಲ್ಲಿ ಹುತಾತ್ಮರಾದರೆ ಈ ಅರೆ ಮಿಲಿಟರಿ ಪಡೆ ಮತ್ತು ಕೇಂದ್ರೀಯ ಪಡೆಗಳು ಒಂದು ವೇಳೆ ಹುತಾತ್ಮರಾದರೆ ಅವರ ಕುಟುಂಬಗಳಿಗೆ ಸಾರ್ವಜನಿಕರು ದೇಣಿಗೆಯನ್ನು ನೀಡಲು ಈ ಒಂದು ವೆಬ್ ಪೋರ್ಟಲ್ ಮುಖಾಂತರ ಅವಕಾಶವನ್ನು ಕಲ್ಪಿಸಿಕೊಳ್ಳಲಿ. ಅಂದ್ರೆ ನಾವು ಸಾರ್ವಜನಿಕರು ಈ ವೆಬ್ ಪೋರ್ಟಲ್ಗೆ ಹೋಗಿ ನಾವು ದೇಣಿಗೆಯನ್ನ ನೀಡಬಹುದು ಅವರ ಹೆಸರ ಮೇಲೆ, ಅಥವಾ ಜಸ್ಟ್ ನಾವು ದೇಣಿಗೆಯನ್ನು ನೀಡಬಹುದು, ಆ ಒಂದು ಹಣ ಹುತಾತ್ಮರ ಕುಟುಂಬಗಳಿಗೆ ಕೊಡಲಾಗುತ್ತದೆ. ಈ ಒಂದು ಯೋಜನೆ, ಈ ಒಂದು ಪೋರ್ಟಲ್ ಅನ್ನ ಗೃಹ ಖಾತೆ ಸಚಿವ ರಾಜನಾಥ್ ಸಿಂಗ್ ಅವರು ಕೇಂದ್ರೀಯ ಮೀಸಲು ಪೊಲೀಸ್ ಪಡೆಯ ವಲೋರ ದಿನವಾದ ಏಪ್ರಿಲ್ ಒಂಬತ್ತರಂದು, ಅದು ಮೊನ್ನೆ, ಈ ಒಂದು ಯೋಜನೆಗೆ ಚಾಲನೆಯನ್ನ ನೀಡಿದ್ದಾರೆ. ಭಾರತ್ ಮಂಗೋಲಿಯಾ ಹನ್ನೆರಡನೇ ಮಿಲಿಟರಿ ಕಾರ್ಯಾಚರಣೆ. ಭಾರತ ಹಾಗೂ ಮಂಗೋಲಿಯಾ ಈ ಎರಡೂ ದೇಶಗಳು ಜಂಟಿಯಾಗಿ ಮಿಲಿಟರಿ ಕಾರ್ಯಾಚರಣೆಯನ್ನ ನ್ಯೂಮೋಡಿಕ್ ಎಲಿಫೆಂಟ್ ಎರಡ್ ಸಾವಿರದ ಹದಿನೇಳು ಮಿಜೋರಾಂನ ವೈರಂಗಟ್ನಲ್ಲಿ ಆರಂಭನ ಮಾಡಿದ್ದಾರೆ. ಈ ಭಾರತೀಯ ಸೇನೆಯ ಪ್ರತ್ಯೇಕತಾವಾದಿ ನಿರೋಧ ಹಾಗೂ ಜಂಗಲ್ ವಾರ್ಫೇರ್ ಸ್ಕೂಲ್ನಲ್ಲಿ ಈ ಒಂದು ಮಿಲಿಟರಿ ಕಾರ್ಯಾಚರಣೆ ನಡೀತಾ ಇದೆ. ಇದು ಎರಡೂ ಉಭಯ ದೇಶಗಳ ನಡುವಿನ ಒಂದು ಸಹಭಾಗಿತ್ವದ ನಿಟ್ಟಿನಲ್ಲಿ ಈ ಒಂದು ಹೆಜ್ಜೆಯನ್ನು ತಗೊಳ್ಳಲಾಗಿದೆ. ಅದು ಭಾರತ ಮತ್ತು ಮಂಗೋಲಿಯಾ ನಡುವೆ, ಅದು ಹನ್ನೆರಡನೇ ಮಿಲಿಟರಿ ಕಾರ್ಯಾಚರಣೆ. ಓಕೆ.
ವಿದ್ಯುನ್ಮಾನ ಮತಯಂತ್ರದ ಸುರಕ್ಷತೆ ಮತ್ತು ಅದು ಏನು ಎತ್ತ ಅಂತ ಇಲ್ಲಿ ತಿಳ್ಕೊಳ್ಳೋಣ ನಾವು. ವಿದ್ಯುನ್ಮಾನ ಮತಯಂತ್ರ ಅಂದ್ರೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್. ಈ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಅನ್ನ ತಯಾರಿಸಿದವರು ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಮತ್ತು Electronics Corporation of India Limited. ಇವರಿಬ್ಬರು ಮಾತ್ರ ಈ ಮತಯಂತ್ರಗಳನ್ನ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಸ್ ಅನ್ನ ಇವರು ತಯಾರಿಸ್ತಾರೆ. ಇವುಗಳ ಸೋರ್ಸ್ ಕೋಡ್ ಏನಿರುತ್ತೆ ಅದು ರಹಸ್ಯವಾಗಿ ಸೀಕ್ರೆಟ್ ಆಗಿ ಇಡಲಾಗುತ್ತೆ. ಇದರಲ್ಲಿ ಎರಡು ಘಟಕಗಳು ಬರ್ತವೆ. ಮೊದಲನೇದಾಗಿ ನಿಯಂತ್ರಣ ಘಟಕ, ಅದಕ್ಕೆ ಸಿ ಯು ಅಂತ ಕರೀತಾರೆ. ಇದು ಮತಗಟ್ಟೆ ಅಧಿಕಾರಿ ಬಳಿಯಲ್ಲಿ ಇರುತ್ತದೆ. ಇನ್ನೊಂದು ಇನ್ನೊಂದು ಘಟಕ ಮತದಾನ ಘಟಕ, ಅದಕ್ಕೆ ಬಿ ಯು ಅಂತ ಕರೀತಾರೆ. ಇದು ಜನರ ಮತ ಚಲಾಯಿಸುವುದಕ್ಕಾಗಿ ಗುಂಡಿ ಒತ್ತಲು ಬಳಸುವ ಘಟಕ. ಅಂದ್ರೆ ನಾವು ಈಗ ಏನು ವೋಟಿಂಗ್ ಮಾಡ್ತೀವಲ್ಲ, ಅಲ್ಲೇನೋ ಒಂದು ಇಟ್ಟಿರ್ತಾರಲ್ಲ ಅದು ಒಂದು ಮಷೀನು, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷೀನು, ಆ ಏನು ಗುಂಡಿ ಒತ್ತಕ್ಕೆ ಅಂದ್ರೆ ನಾವು ಪ್ರೆಸ್ ಮಾಡಕ್ಕೆ ಯೂಸ್ ಮಾಡ್ತೀವಲ್ಲ ಅದು ಜನರಿಗೋಸ್ಕರ, ಅದು ಮತದಾನ ಘಟಕ. ಮತ್ತು ಇನ್ನೊಂದು ನಿಯಂತ್ರಣ ಘಟಕ, ಇದು ಮತಗಟ್ಟೆ ಅಧಿಕಾರಿ ಬಳಿಯಲ್ಲಿ ಇರುತ್ತೆ. ಎರಡು ಟೋಟಲ್ ಆಗಿ E V N V E V M electronic voting machine ಅಲ್ಲಿ ಎರಡು ಘಟಕಗಳಿದಾವೆ. ಅದೇ ರೀತಿ ಇ ವಿ ಎಂ ಮಾದರಿಗಳು, ಈ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷೀನ್ ಅಲ್ಲಿ ಮೂರು ಮಾದರಿಗಳಿದಾವೆ. ಒಂದು M one, M two, M three. M one ತಯಾರಿಕೆ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಆರವರೆಗೆ ಅದನ್ನ ಮಾಡಲಾಗ್ತಿತ್ತು, ತಯಾರಿ ತಯಾರಿಸಲಾಗ್ತಿತ್ತು. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕೊನೆಯದಾಗಿ ಈ ಒಂದು ಎಂ ಒನ್ ಮಾದರಿಯ ಇ ವಿ ಎಂ ಮಷಿನ್ಗಳನ್ನ ಯೂಸ್ ಮಾಡಲಾಗಿದೆ. ನೆಕ್ಸ್ಟ್ ಎಂ ಟು, ಇದು ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ಇದನ್ನ ಯೂಸ್ ಮಾಡಲಾಗಿದೆ ಮತ್ತು ಈಗೂ ಸಹಿತ ಇವು ಲಭ್ಯವಿದೆ ಅಂತೆ. ಅದೇ ರೀತಿ ಎಂ ತ್ರೀ ಇದು ಎರಡ್ ಸಾವಿರದ ಹದಿಮೂರು ಮತ್ತು ನಂತರದಿಂದ ಎಂ ತ್ರೀ ಮಾದರಿಯ ವೋಟಿಂಗ್ ಮಷಿನ್ ಅನ್ನ ಯೂಸ್ ಮಾಡಲಾಗ್ತದೆ. ಓಕೆ, ಈ ವೋಟಿಂಗ್ ಮಷಿನ್ ಅಲ್ಲಿ ಎರಡ್ ಸಾವಿರದ ಆರರ ನಂತರ ಏನು ತಯಾರಿಸ್ತಾ ಇದ್ದಾರೆ ಏನು ವೋಟಿಂಗ್ ಮಷಿನ್ಗಳು, ಆ ವೋಟಿಂಗ್ ಮಷಿನ್ಗಳಲ್ಲಿ ಸಿ ಯುಗಳು ಮತ್ತು ಬಿ ಯುಗಳು ಅಂದ್ರೆ ನಿಯಂತ್ರಣ ಘಟಕ ಮತ್ತು ಮತದಾನ ಘಟಕ, ಈ ಎರಡರಲ್ಲಿ ಬರೀ ಈ ಒಂದು ವೋಟ್ ಮಾಡಿದಾಗ ಸಂಕೇತಾಕ್ಷರ ಅಂದ್ರೆ ಏನು, ಸಂಕೇತ ಅಕ್ಷರ ಅಂದ್ರೆ ಏನಿದು ಒಂದು ಈ ಪಕ್ಷಗಳ ಒಂದು ಚಿಹ್ನೆ ಇರುತ್ತಲ್ಲ, ಆ ಸಂಕೇತಾಕ್ಷರ ಅಷ್ಟೇ ಅದನ್ನ ಮೂಡುತ್ತೆ, ಅಂದ್ರೆ ಆ ದತ್ತಾಂಶಗಳನ್ನು ಮಾತ್ರ ಸ್ವೀಕರಿಸುತ್ತೆ. ಮತ್ತೆ ಇದರಲ್ಲಿ ಏನಿದೆ ಅಂದ್ರೆ ಈ ರಿಸೀವರ್ ಮತ್ತು ಡಿಕೋಡರ್ ಯಾವುದೋ ಒಂದು ಇಲ್ಲ ಇದರಲ್ಲಿ. ಯಾಕಂದ್ರೆ ರಿಸೀವರ್ ಮತ್ತು ಡಿಕೋಡರ್ ಇದ್ದಾಗ ಬೇರೆ ವೈರ್ಲೆಸ್ ಗಳಿಂದ ಮಾಹಿತಿಯನ್ನು ಕದಿಬಹುದು, ಆದ್ರೆ ಇದರಲ್ಲಿ ಅಂತ ಒಂದು ವ್ಯವಸ್ಥೆ ಇಲ್ಲ. ಹಾಗಾಗಿ ವೈರ್ಲೆಸ್ ಸಾಧನಗಳ ಮೂಲಕ ಈ ಯಂತ್ರದಲ್ಲಿ ಸಂಗ್ರಹವಾಗಿರುವ ಯಾವುದೇ ಒಂದು ವಿವರಗಳನ್ನ ಅಕ್ರಮವಾಗಿ ಬದಲಿಸಲು ಸಾಧ್ಯವಿಲ್ಲ. ಮತ್ತು ಈ ಒಂದು ವೋಟಿಂಗ್ ಮಷೀನ್ ಅಲ್ಲಿ ಮತದಾರರು ಪ್ರತಿ ಬಾರಿ ಗುಂಡಿ ಒತ್ತುವಾಗ ಅಂದ್ರೆ ಪ್ರೆಸ್ ಮಾಡಿದಾಗ ಸಮಯ ಏನಾಗುತ್ತೆ, ದಾಖಲೆ ಆಗುತ್ತೆ. ಅದಕ್ಕೊಂದು ಗಡಿಯಾರವನ್ನು ಅದರಲ್ಲಿ ಅಳವಡಿಸಲಾಗಿದೆ. ಸೊ ಇದು ವೋಟಿಂಗ್ ಮಷೀನ್. ಈ ವೋಟಿಂಗ್ ಮಷೀನ್ ಹೇಗೆ ಚಲಾವಣೆ ಆಗುತ್ತೆ ಅಂತ ಅದು ನೋಡೋಣ ನಾವಿಲ್ಲಿ. ವಿದ್ಯುನ್ಮಾನ ಮತ ಯಂತ್ರ E V M electronic voting machine ಮೊದಲು ಕಾರ್ಖಾನೆಯಿಂದ ಬಿಗಿ ಭದ್ರತೆಯಲ್ಲಿ ನೇರವಾಗಿ ಜಿಲ್ಲಾ ಕೇಂದ್ರಗಳಿಗೆ ಸಾಗಿಸಲಾಗುತ್ತೆ. ನಂತರ ಆ ಜಿಲ್ಲಾ ಚುನಾವಣೆ ಅಧಿಕಾರಿ ಕಚೇರಿಯಲ್ಲಿರುವ ಭದ್ರತಾ ಕೊಠಡಿಯಲ್ಲಿ ಈ ಮಷಿನ್ಗಳನ್ನ ಅಲ್ಲಿ ಇಡಲಾಗುತ್ತೆ. ಈ ಯಂತ್ರಗಳನ್ನ ಅಲ್ಲಿ ಆ ಕೊಠಡಿಗೆ ಬೀಗವನ್ನು ಹಾಕಿರ್ತಾರೆ ಮತ್ತು ಅಲ್ಲಿ ಎರಡು ಜನ ಅದಕ್ಕೆ ಬೀಗ ಸುರಕ್ಷತೆಯನ್ನು ಕೊಡ್ತಾ ಇರ್ತಾರೆ. ಮತ್ತೆ ಅದರ ಕೀಯನ್ನ ಜಿಲ್ಲಾ ಚುನಾವಣಾ ಅಧಿಕಾರಿ ಮತ್ತು ಜಿಲ್ಲಾ ಹೆಚ್ಚುವರಿ ಚುನಾವಣಾ ಅಧಿಕಾರಿ ಬಳಿ ಇರುತ್ತೆ.
ನಂತರ ಈ ಯಂತ್ರಗಳನ್ನ ಬಳಸು ಬಳಸೋದಕ್ಕ ಮೊದಲು ಅಂದ್ರೆ ಈ ಯಂತ್ರಗಳನ್ನ ಬಳಸೋಕೆ ಬಳಸೋದಕ್ಕಿಂತ ಮುಂಚೆ ಈ ಕಂಪನಿಯ ಇಂಜಿನಿಯರ್ಗಳು ಬಿ ಎಲ್ ಮತ್ತು I C L I C I L ಇಂಜಿನಿಯರ್ಗಳು ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳ ಮುಂದೆ ಆ ಯಂತ್ರಗಳನ್ನ ಪರಿಶೀಲನೆ ಮಾಡ್ತಾರೆ. ಒಂದು ವೇಳೆ ದೋಷ ಏನಾದ್ರೆ ಇದ್ರೆ ಕಾರ್ಖಾನೆಗಳಿಗೆ ವಾಪಸ್ಸನ್ನು ಕಳಿಸ್ತಾರೆ, ಇಲ್ಲಾಂದ್ರೆ ಅದು ಕಂಟಿನ್ಯೂ ಆಗಿ ಮಾಡ್ತಾರೆ. ಸೊ ಇದು ಒಂದು ಪ್ರೊಸೀಜರ್ ಈ ತರ ಆಗುತ್ತೆ. ಅದೇ ರೀತಿ ಮತದಾನಕ್ಕೂ ಮುನ್ನ ಅಂದ್ರೆ ಮತದಾನಕ್ಕೂ ಮುನ್ನ ಈ ಒಂದು ವಿದ್ಯುನ್ಮಾನ ಮತಯಂತ್ರದ ಬಗ್ಗೆ ಹೇಗೆ ಒಂದು ಪರಿಶೀಲನೆ ಮಾಡ್ತಾರನ್ನ ಇಲ್ಲಿ ನೋಡೋಣ. ಮೊದಲನೇ ಹಂತದಾಗಿ ರ್ಯಾಂಡಮ್ ಆಗಿ ಶೇಕಡ ಐದರಷ್ಟು ಮಷಿನ್ಗಳನ್ನ ಒಂದು ಮತದಾನ ನಡೆಸ್ತಾರೆ, ಒಂದು ಟ್ರಯಲ್ ಬೇಸಿಸ್ ಮೇಲೆ ನಡೆಸ್ತಾರೆ. ನಂತರ ಆ ಒಂದು ಮತದಾನ ಪೆಟ್ಟಿಗೆ ವಿದ್ಯುನ್ಮಾನ ಮತಯಂತ್ರಗಳು ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳ ಉಪಸ್ಥಿತಿಯಲ್ಲಿ ಎರಡು ಬಾರಿ ಕಂಪ್ಯೂಟರ್ ಮೂಲಕ ಹಂಚಿಕೆಯನ್ನು ಮಾಡಲಾಗುತ್ತೆ. ನಂತರ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಎಲ್ಲ ಆಗ್ದ ಪೂರ್ಣಗೊಂಡ ಮೇಲೆ ಅಭ್ಯರ್ಥಿಗಳ ಪಟ್ಟಿ ಸಿದ್ಧ ಆದ ಕೂಡಲೇ ಮತ್ತೆ ಶೇಕಡ ಐದರಷ್ಟು ಇ ವಿ ಎಂ ಮಷಿನ್ಗಳನ್ನ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಗಳನ್ನ ಮತ್ತೆ ಅಣುಕು ಮತದಾನ ಅಂದ್ರೆ ಒಂದು ಟ್ರಯಲ್ ಅನ್ನ ಮಾಡಿ ನೋಡ್ತಾರೆ, ಮತದಾನ ನಡೆಸ ನಡೆಸಲಾಗುತ್ತೆ. ನಂತರ ಕೊನೆಯ ಅಣುಕು ಮತದಾನ ಅಂದ್ರೆ ಕೊನೆಯದಾಗಿ ಚೆಕ್ ಮಾಡೋದು ಮತದಾನದ ದಿನ, ಅದು ಮತ ಚಲಾವಣೆ ಆರಂಭಕ್ಕೂ ಮುನ್ನ ಈ ಮತಗಟ್ಟೆ ಏಜೆಂಟ್ಗಳ ಮುಂದೆ ಆ ಒಂದು ಮತದಾನ ವಿದ್ಯುನ್ಮಾನ ಮಂತ್ರ ಯಂತ್ರ ಅಂದ್ರೆ ಈ ಒಂದು ಇ ವಿ ಎಂ ಮಷಿನ್ಗಳ ಅಣುಕು ಮತದಾನ ಟ್ರಯಲ್ ಅನ್ನ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಮುಂದೆ ಅದು ಸಾರ್ವಜನಿಕರಿಗೆ ಮತದಾನ ಹಾಕಕ್ಕೆ ಅಲೋ ಮಾಡ್ತಾರೆ. ಸೊ ಈ ತರ ಒಂದು ಪ್ರೊಸೀಜರ್ ಇದೆ ಇದರಲ್ಲಿ. ನಂತರ ಈ ಮತದಾನ ಪೂರ್ಣಗೊಂಡ ನಂತರ ಮತಗಟ್ಟೆ ಅಧಿಕಾರಿ ಏನಿರ್ತಾರೆ ಅವರು ಕ್ಲೋಸ್ ಗುಂಡಿ ಅಂದ್ರೆ ಕ್ಲೋಸ್ ಬಟನ್ ಅನ್ನ ಇರುತ್ತೆ, ಅದನ್ನ ಒತ್ತುತ್ತಾರೆ. ನಂತರ ಅದಕ್ಕೆ ಒಂದು ಮುದ್ರೆಗಳನ್ನ ಹಾಕಲಾಗುತ್ತೆ. ನಂತರ ಆ ಮತಗಟ್ಟೆ ಏಜೆಂಟ್ಗಳು ಅದರ ಮೇಲೆ ಸಹಿ ಹಾಕಿ ನಂತರ ಆ ಒಂದು ಭದ್ರತಾ ಕೊಠಡಿಗೆ ಅದು ಸೇರಿಸಲಾಗುತ್ತೆ ಮತ್ತೆ ಇಪ್ಪತ್ನಾಲ್ಕು ಗಂಟೆಯೂ ಅದಕ್ಕೆ ಒಂದು ಬಿಗಿ ಭದ್ರತೆಯನ್ನ ಕೊಡಲಾಗುತ್ತದೆ. ಸೊ ಈ ರೀತಿಯ ಒಂದು ಪ್ರೊಸೀಜರ್. ಮತ್ತೆ ಅಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸ್ತಾರೆ. ಅಂದ್ರೆ ಯಾವ ಯಾವ ಅಭ್ಯರ್ಥಿಗಳಲ್ಲಿ ಹೋಗ್ತಾರೆ ಬರ್ತಾರೆ ಅಥವಾ ಬೆಂಬಲಿಗರು ಯಾರಾದ್ರೂ ನಿಗಾ ಇಡು. ಸೊ ಹೀಗಾಗಿ ನಿಗಾ ಇಡೋಗೋಸ್ಕರ ಅಲ್ಲಿ ಬಹಳ ಒಂದು ಸುರಕ್ಷತೆ ಮತ್ತೆ ಬಿಗಿ ಭದ್ರತೆಯನ್ನ ಕಾಪಾಡಲಾಗುತ್ತೆ. ಇದು ಈ ರೀಸೆಂಟ್ ಆಗಿ ನ್ಯೂಸ್ ಅಲ್ಲಿ ಇತ್ತು, ಹಾಗಾಗಿ ಸ್ವಲ್ಪ ಇದರ ಬಗ್ಗೆ ನಾನು ಡೀಟೇಲ್ ಆಗಿ ಹೇಳಿದೆ. ಈ ಒಂದು ವಿದ್ಯುನ್ಮಾನ ಮತಯಂತ್ರ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್. ಓಕೆ, ಈ ಒಂದು ಈ ತರ ಒಂದು ಪ್ರೊಸೀಜರ್ ಇದೆ ಇದರಲ್ಲಿ. ಓಕೆ, ಮೌಂಟ್ ಎವರೆಸ್ಟ್ ಎತ್ತರ ಮತ್ತೆ ಅಳೆಯಲು ಭಾರತ ಸಿದ್ಧತೆ. ನಮ್ಮ ಜಗತ್ತಿನ ಅತ್ಯಂತ ಎತ್ತರದ ಪರ್ವತ ಮೌಂಟ್ ಎವರೆಸ್ಟ್, ಅದರ ಎತ್ತರವನ್ನ ಮತ್ತೆ ಅಳೆಯಲು ವೈಜ್ಞಾನಿಕ ಕಾರ್ಯಾಚರಣೆ ಪ್ರಸ್ತಾಪವನ್ನ ನೇಪಾಳ ಸರ್ಕಾರ ಭಾರತದ ಮುಂದೆ ಇರಿಸಿದೆ. ನಮ್ಮ ಭಾರತೀಯ ಸರ್ವೇಕ್ಷಣಾ ಸಂಸ್ಥೆಯ ಎರಡು ತಂಡಗಳು ಎರಡು ಭಿನ್ನ ವಿಧಾನಗಳಲ್ಲಿ ಮೌಂಟ್ ಎವರೆಸ್ಟ್ನ ಎತ್ತರ ಮತ್ತೆ ಅಳೆಯಲು ಸಜ್ಜಾಗ್ತಾ ಇದ್ದಾವೆ. ಮತ್ತೆ ಈ ಎರಡೂ ವಿಧಾನಗಳಲ್ಲಿ ಏನು ಒಂದು ಫಲಿತಾಂಶನ ಬರುತ್ತೆ, ಅದನ್ನು ತಾಳೆ ಹಾಕಿ ನಿಜವಾದ ಎತ್ತರವನ್ನ ಕಂಡುಹಿಡಿಯೋಕೆ ಒಂದು ಯೋಜನೆಯನ್ನ ರೂಪಿಸ್ ರೂಪಿಸ್ಕೊಳ್ತಾ ಇದೆ. ಈ ಮೌಂಟ್ ಎವರೆಸ್ಟ್ನ ಎತ್ತರ ಮೊದಲು ಅಳೆದವರು ರಾಜ್ನಾ ರಾಜ್ನಾಥ್ ಸಿಂಗ್. ಹದಿನೆಂಟುನೂರ ಐವತ್ತೆರಡರಲ್ಲಿ ಈ ಒಂದು ಕಾರ್ಯಾಚರಣೆಯನ್ನು ನಡೆಸಿ ಅದರ ಪ್ರಕಾರ ಮೌಂಟ್ ಎವರೆಸ್ಟ್ನ ಎತ್ತರ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ ಅಂದ್ರೆ ಇಪ್ಪತ್ತೊಂಬತ್ತು ಸಾವಿರದ ಇಪ್ಪತ್ತೊಂಬತ್ತು ಅಡಿ ಅಂತ ಲೆಕ್ಕಾಚಾರವನ್ನು ಮಾಡಲಾಗಿತ್ತು. ಮತ್ತು ಅದು ಪೂರ್ಣವಾಗಿ ಅಂದ್ರೆ ನಾಲ್ಕು ವರ್ಷಗಳ ನಂತರ ಇದನ್ನ ಘೋಷಿಸಲಾಗಿತ್ತು, ಅದು ಹದಿನೆಂಟುನೂರ ಐವತ್ತೆರಡರಲ್ಲಿ.
ಮತ್ತು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಈ ಪರ್ವತ ಎತ್ತರವನ್ನ ಮತ್ತೆ ದೃಢಪಡಿಸಲಾಗಿತ್ತು. ಮತ್ತೆ ಎರಡ್ ಸಾವಿರದ ಹದಿನೈದರಲ್ಲಿ ನೇಪಾಳದಲ್ಲಿ ನಡೆದ ಒಂದು ಭೂಕಂಪದ ಒಂದು ಕಾರಣಕ್ಕೆ ಪರ್ವತದ ಎತ್ತರ ಭೂಕಂಪದಿಂದಾಗಿ ಕುಗ್ಗಿದೆಯೋ ಅಥವಾ ಅದರ ಎತ್ತರ ಏನಾದರೂ ಹೆಚ್ಚು ಕಡಿಮೆ ಆಗಿದೆಯೋ ಅದೊಂದು ವೈಜ್ಞಾನಿಕರಿಗೆ ವಿಜ್ಞಾನಿಗಳಿಗೆ ಅನುಮಾನ ಇದೆ. ಹಾಗಾಗಿ ಅದನ್ನ ಪರಿಹಾರ ಅದರ ಒಂದು ಪರಿಹಾರ ಕಂಡುಕೊಳ್ಳೋಸ್ಕರ ಮೌಂಟ್ ಎವರೆಸ್ಟ್ನ ಎತ್ತರವನ್ನು ಮತ್ತೆ ಎಳೆಯಲು ಸರ್ಕಾರ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಈ ಎರಡು ವಿಧಾನಗಳು ಯಾವಂದ್ರೆ, ಒಂದು ತಂಡ ಅಂದ್ರೆ ಟೋಟಲ್ ಆಗಿ ಇಲ್ಲಿ ಎರಡು ತಂಡಗಳಿದ್ದಾವೆ. ಎರಡು ತಂಡಗಳು ಎರಡು ವಿಧಾನಗಳನ್ನ ಮಾಡ್ತಾರೆ. ಅಂದ್ರೆ ಒಂದೊಂದು ತಂಡ ಒಂದೊಂದು ವಿಧಾನಗಳ ಮುಖಾಂತರ ಮೌಂಟ್ ಎವರೆಸ್ಟ್ನ ಎತ್ತರವನ್ನು ಅಳೀತದೆ. ಮೊದಲನೇ ವಿಧಾನ, ಒಂದು ತಂಡವು ಜಿಪಿಎಸ್ ಸಾಧನೆಯೊಂದಿಗೆ ಹಿಮಾಲಯ ಪ್ರದೇಶಕ್ಕೆ ಹೋಗಿ ಉಪಗ್ರಹ ಮಾಹಿತಿಯನ್ನು ಸಂಗ್ರಹಿಸಲಿದೆ. ಇನ್ನೊಂದು ತಂಡ ಹಿಂದಿನಿಂದಲೂ ಅಂದ್ರೆ ಮೊದಲಿಂದ ಏನು ಬಳಸಲಾಗ್ತದೆ ತ್ರಿಕೋನಮಿತಿಯ ವಿಧಾನ, ಟ್ರಿಗ್ನೋಮೆಟ್ರಿಕ್, ಅದನ್ನು ಅನುಸರಿಸಿ ಪರ್ವತದ ಎತ್ತರವನ್ನ ಲೆಕ್ಕ ಹಾಕ್ತವೆ. ಮತ್ತೆ ಎರಡರ ಫಲಿತಾಂಶ ಬಂದ ಕೂಡಲೇ ಅದನ್ನ ತಾಳೆ ಮಾಡಿ ಯಾವ್ದು ನಿಜ ಅಂತ ಒಂದು ಫಲಿತಾಂಶನ ತಗೊಂಡು ಈ ಮೌಂಟ್ ಎವರೆಸ್ಟ್ನ ಎತ್ತರವನ್ನ ಅಳಿತಾರೆ. ಸೊ ಈ ರೀತಿ ಒಂದು ಯೋಜನೆಯನ್ನ ಈ ನೇಪಾಳ ಸರ್ಕಾರ ಭಾರತದ ಮುಂದೆ ಇಟ್ಟಿದೆ. ಕ್ವಶನ್ಸ್ ಅನ್ನ ಡಿಸ್ಕಸ್ ಮಾಡೋಣ. ಮೊದಲನೇ ಕ್ವಶನ್, ಜಲಿಯನ್ ವಾಲಾಬಾಗ್ ದುರಂತ ನಡೆದಿದ್ದು ಯಾವಾಗ? ಜಲಿಯನ್ ವಾಲಾಬಾಗ್ ದುರಂತ ಇದು ಏಪ್ರಿಲ್ ಹದಿಮೂರು ಹತ್ತೊಂಬತ್ತು ನೂರ ಹತ್ತೊಂಬತ್ತರಂದು ನಡೀತು. ಇದು ಪಂಜಾಬ್ನ ಅಮೃತ್ಸರದ ಬಳಿ ನಡೀತು. ಇದು ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್, ಬಹಳ ಎಕ್ಸಾಮ್ಸ್ ಅಲ್ಲಿ ಇದು ಕೇಳಿದ್ದಾರೆ, ಸೊ ನೆನ್ಪಿಟ್ಕೊಡ್ರಿ. ಜಲಿಯನ್ ವಾಲಾಬಾಗ್ ದುರಂತ ನಡೆದಿದ್ದು ಏಪ್ರಿಲ್ ಹದಿಮೂರು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಪಂಜಾಬ್ನ ಅಮೃತ್ಸರದ ಬಳಿ. ಓಕೆ, ನೆಕ್ಸ್ಟ್ ಕ್ವಶನ್, ಯಾವ ವರದಿ ಆಧಾರದ ಮೇಲೆ ರಿಸರ್ವ್ ಬ್ಯಾಂಕ್ ಅನ್ನು ಭಾರತದಲ್ಲಿ ಸ್ಥಾಪಿಸಲಾಗಿದೆ? ಇದರ ಉತ್ತರ ಹಿಲ್ಟನ್ ಯಂಗ್ ಕಮಿಷನರ್ ವರದಿ ಆಧಾರದ ಮೇಲೆ ರಿಸರ್ವ್ ಬ್ಯಾಂಕ್ ಅನ್ನ ನಮ್ಮ ಭಾರತದಲ್ಲಿ ಸ್ಥಾಪಿ ಸ್ಥಾಪಿಸಲಾಗಿದೆ. ಅದು ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ. ಗಾಂಧಿ ಇರ್ವಿನ್ ಒಪ್ಪಂದ ಪಡೆ ನಡೆದದ್ದು ಯಾವಾಗ? ಹತ್ತೊಂಬತ್ತು ನೂರ ಮೂವತ್ತೊಂದು ಮಾರ್ಚ್ ಐದು ಅವತ್ತು ಗಾಂಧಿ ಇರ್ವಿನ್ ಒಪ್ಪಂದವನ್ನ ನಡೆದಿದೆ. ನೆಕ್ಸ್ಟ್, ಬ್ರಿಟನ್ ಪಾರ್ಲಿಮೆಂಟ್ ಅನ್ನು ಏನೆಂದು ಕರೆಯುತ್ತಾರೆ? ಬ್ರಿಟನ್ ಪಾರ್ಲಿಮೆಂಟ್ ಅನ್ನ ವೆಸ್ಟ್ ಮಿನಿಸ್ಟರ್ ಪಾರ್ಲಿಮೆಂಟ್ ಅನ್ನ ಅಂತ ಕರೀತಾರೆ. ಭಾರತದ ರಾಷ್ಟ್ರಧ್ವಜ ವಿನ್ಯಾಸಗೊಳಿಸಿದವರು ಯಾರು? ಆಂಧ್ರ ಪ್ರದೇಶದ ಪಿಂಗಳಿ ವೆಂಕಯ್ಯ ಇವರು ಭಾರತದ ರಾಷ್ಟ್ರಧ್ವಜ ವಿನ್ಯಾಸವನ್ನ ಮಾಡಿದ್ದಾರೆ, ವಿನ್ಯಾಸಗೊಳಿಸಿದ್ದಾರೆ. ಆಪರೇಷನ್ ಪೋಲೋದಲ್ಲಿ ಭಾರತದ ಸೇನೆಯ ನೇತೃತ್ವ ವಹಿಸಿದವರು ಯಾರು? ಮೇಜರ್ ಜಿಯಾಂಟೋನಾಥ್ ಚೌಧರಿ ಇವರು ಆಪರೇಷನ್ ಪೋಲೋದಲ್ಲಿ ಭಾರತದ ಸೇನೆಯ ನೇತೃತ್ವವನ್ನು ವಹಿಸಿದರು. ವಿಸ್ತೀರ್ಣದ ಆಧಾರದಲ್ಲಿ ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? ರಾಜಸ್ಥಾನ ವಿಸ್ತೀರ್ಣದ ಆಧಾರದಲ್ಲಿ ಭಾರತದ ಅತಿ ದೊಡ್ಡ ರಾಜ್ಯ. ಭಾರತದ ಸಂವಿಧಾನಕ್ಕೆ ಏಕಪೌರತ್ವ ಪದ್ಧತಿಯನ್ನು ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ಬ್ರಿಟನ್ ಸಂವಿಧಾನದಿಂದ ನಮ್ಮ ಭಾರತ ಸಂವಿಧಾನಕ್ಕೆ ಏಕಪೌರತ್ವ ಪದ್ಧತಿಯನ್ನ ಪಡೆಯಲಾಗಿದೆ. ಅಸ್ಪೃಶ್ಯತೆ ನಿಷೇಧಿಸಿದ ಸಂವಿಧಾನದ ವಿಧಿ ಯಾವುದು? ಅಸ್ಪೃಶ್ಯತೆ ನಿಷೇಧಿಸಿದ ಸಂವಿಧಾನದ ವಿಧಿ ಹದಿನೇಳನೇ ವಿಧಿ. ಜೀತ ಪದ್ಧತಿಯ ಅಂದ್ರೆ ಬೇಗಾರ ನಿಷೇಧವನ್ನ ತಿಳಿಸುವ ಸಂವಿಧಾನದ ನಿಧಿ ವಿಧಿ ಯಾವುದು? ಅದು ಇಪ್ಪತ್ಮೂರನೇ ವಿಧಿ. ಆರರಿಂದ ಹದಿನಾಲ್ಕು ವರ್ಷದ ಒಳಗಿನ ಎಲ್ಲಾ ಮಕ್ಕಳು ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಪಡೆಯುವುದನ್ನು ವಿವರಿಸುವ ಸಂವಿಧಾನದ ವಿಧಿ ಯಾವುದು? ಅದು ಇಪ್ಪತ್ತೊಂದು ಎ ವಿಧಿ.
ಅಂಡಮಾನ್ ಮತ್ತು ನಿಕೋಬಾರ್ನ ರಾಜಧಾನಿ ಯಾವುದು? ಪೋರ್ಟ್ ಬ್ಲೇರ್. ಇದು ಅಂಡಮಾನ್ ಮತ್ತು ನಿಕೋಬಾರ್ನ ರಾಜಧಾನಿ. ಸಂಸತ್ತಿನ ಕಾರ್ಯಕಲಾಪಗಳನ್ನು ನಡೆಸಿಕೊಂಡು ಹೋಗುವುದಕ್ಕೆ ನಿಗದಿತವಾದ ಕೋರಂ ಎಷ್ಟು? ಒಟ್ಟು ಸದಸ್ಯದ ಒಂದು ಬೈ ಹತ್ತು, ಒಂದು ಒನ್ ಬೈ ಟೆನ್ ರಷ್ಟು ಈ ಸಂಸತ್ತಿನ ಕಾರ್ಯಕಲಾಪಗಳನ್ನು ನಡೆಸಿಕೊಂಡು ಹೋಗುವುದಕ್ಕೆ ನಿಗದಿತವಾದ quorum. Thank you, thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಪಿ ಪಿ ಟಿ ಡೌನ್ಲೋಡ್ ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ ಪಿ ಪಿ ಟಿಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you, thank you so much.